ಮತ್ತೊಂದು ಸಾರ್ವತ್ರಿಕ ಚುನಾವಣೆ ಹತ್ತಿರವಾಗ್ತಾ ಇದೆ. ದೇಶದಲ್ಲಿ ಒಟ್ಟು ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಿವೆ. ಎಲ್ಲಾ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳು, ಪ್ರಬಲವಾಗಿರುವ ರಾಜ್ಯಗಳು, ದೇಶಕ್ಕೆ ಪ್ರಧಾನಿಗಳನ್ನ ಕೊಟ್ಟ ಲೋಕಸಭಾ ಕ್ಷೇತ್ರಗಳು, ಇವೆಲ್ಲವುಗಳ ವಿವರ ಅತ್ಯಂತ ಕುತೂಹಲಕಾರಿ. ಇವೆಲ್ಲವುಗಳನ್ನ ಗಮನಿಸ್ತಾನೆ ವಿವಿಧ ಪಕ್ಷಗಳ ಬಲಾಬಲದ ಚಿತ್ರಣವೂ ಸಿಗತ್ತೆ. ಅವೆಲ್ಲದರ ಕುರಿತ ಒಂದು ನೋಟ ಇಲ್ಲಿದೆ. ನಮಸ್ಕಾರ, ಇದು ಲೋಕ ಸಮರಕ್ಕೆ ಮುನ್ನುಡಿ ವಿಶೇಷ ಕಾರ್ಯಕ್ರಮ ಸರಣಿ. ದೇಶದ ಲೋಕಸಭಾ ಕ್ಷೇತ್ರಗಳು ವೈವಿಧ್ಯಮಯವಾಗಿದೆ. ಹಾಗೇನೆ ಎಂಬತ್ತು ಕ್ಷೇತ್ರಗಳನ್ನ ಹೊಂದಿರುವ ರಾಜ್ಯದಿಂದ ಹಿಡಿದು ಒಂದೊಂದೇ ಲೋಕಸಭಾ ಸ್ಥಾನಗಳನ್ನ ಹೊಂದಿರುವ ಪುಟ್ಟ ಪುಟ್ಟ ರಾಜ್ಯಗಳೂ ಇವೆ. ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನುಳ್ಳ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ ಮೊದಲ ಸ್ಥಾನದಲ್ಲಿದ್ರೆ ಆನಂತರ ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಬಿಹಾರ, ತಮಿಳುನಾಡು ಬರುತ್ತೆ. ಮಧ್ಯಪ್ರದೇಶ ಆರನೇ ಸ್ಥಾನದಲ್ಲಿದ್ದರೆ ನಮ್ಮ ರಾಜ್ಯ ಕರ್ನಾಟಕ ಏಳನೇ ಸ್ಥಾನದಲ್ಲಿ ಬರುತ್ತೆ. ರಾಜ್ಯವಾರು ಲೋಕಸಭಾ ಸ್ಥಾನಗಳು ಹೇಗಿದೆ ಅಂತ ಗಮನಿಸಿದ್ರೆ ಆಂಧ್ರ ಪ್ರದೇಶ ಇಪ್ಪತ್ತೈದು ಲೋಕಸಭಾ ಸ್ಥಾನ ಹೊಂದಿದೆ, ತೆಲಂಗಾಣ ಹದಿನೇಳು ಲೋಕಸಭಾ ಸ್ಥಾನ ಹೊಂದಿದ್ರೆ ಅರುಣಾಚಲ ಪ್ರದೇಶ ಎರಡು, ಅಸ್ಸಾಂ ಹದಿನಾಲ್ಕು, ಬಿಹಾರ ನಲವತ್ತು, ಛತ್ತೀಸ್ಗಢ ಹನ್ನೊಂದು, ಗೋವಾ ಕೇವಲ ಎರಡು, ಗುಜರಾತ್ ಇಪ್ಪತ್ತಾರು, ಹರಿಯಾಣ ಹತ್ತು, ಹಿಮಾಚಲ ಪ್ರದೇಶ ನಾಲ್ಕು, ಜಾರ್ಖಂಡ್ ಹದಿನಾಲ್ಕು, ಕರ್ನಾಟಕ ಇಪ್ಪತ್ತೆಂಟು, ಕೇರಳ ಇಪ್ಪತ್ತು, ಮಧ್ಯಪ್ರದೇಶ ಇಪ್ಪತ್ತೊಂಬತ್ತು, ಮಹಾರಾಷ್ಟ್ರ ನಲವತ್ತೆಂಟು, ಮಣಿಪುರ ಎರಡು, ಮೇಘಾಲಯ ಎರಡು, ಮಿಜೋರಾಂ ಒಂದು, ನಾಗಾಲ್ಯಾಂಡ್ ಒಂದು, ಒಡಿಶಾ ಇಪ್ಪತ್ತೊಂದು, ಪಂಜಾಬ್ ಹದಿಮೂರು, ರಾಜಸ್ಥಾನ ಇಪ್ಪತ್ತೈದು, ಸಿಕ್ಕಿಂ ಒಂದು, ತಮಿಳುನಾಡು ಮೂವತ್ತೊಂಬತ್ತು, ತ್ರಿಪುರ ಎರಡು, ಉತ್ತರ ಪ್ರದೇಶ ಎಂಬತ್ತು, ಉತ್ತರಾಖಂಡ್ ಐದು, ಪಶ್ಚಿಮ ಬಂಗಾಳ ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿವೆ. ಕೇಂದ್ರಾಡಳಿತ ಪ್ರದೇಶಗಳ ಪ್ರಾತಿನಿಧ್ಯವನ್ನು ನಾವು ನೋಡೋದಾದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ಒಂದು ಕ್ಷೇತ್ರ, ಚಂಡೀಗಢ ಒಂದು, ದಾದ್ರಾ ಮತ್ತು ನಗರ್ ಹವೇಲಿ ಮತ್ತು ದಮನ್ ಮತ್ತು ದಿಯು ಎರಡು, ದೆಹಲಿ ಏಳು, ಲಕ್ಷದ್ವೀಪ ಒಂದು, ಪುದುಚೇರಿ ಒಂದು, ಜಮ್ಮು ಮತ್ತು ಕಾಶ್ಮೀರ ಐದು, ಲಡಾಖ್ ಒಂದು ಲೋಕಸಭಾ ಸ್ಥಾನಗಳನ್ನ ಹೊಂದಿವೆ. ಈಗಿನ ಲೋಕಸಭೆಯಲ್ಲಿನ ಪಕ್ಷವಾರು ಪ್ರಾತಿನಿಧ್ಯ ಗಮನಿಸಿದ್ರೆ ಎನ್ಡಿಎ ಪಾಲುದಾರ ಪಕ್ಷಗಳಲ್ಲಿ ಬಿಜೆಪಿ ಮುನ್ನೂರ ಒಂದು ಲೋಕಸಭಾ ಕ್ಷೇತ್ರ ಹೊಂದಿದ್ರೆ ಶಿವಸೇನಾ ಹದಿಮೂರು, ಆರ್ಎಲ್ಜೆಪಿ ಐದು, ಅಪ್ನಾದಳ್ ಎರಡು, N C P, J D S, L J P, N D P P, A J S U, N P P, N P F ಹಾಗೂ ಎಸ್ಕೆಎಂ ತಲಾ ಒಂದು ಸ್ಥಾನಗಳನ್ನ ಹೊಂದಿವೆ. ಕಾಂಗ್ರೆಸ್ ಮತ್ತಿತರ ಪಕ್ಷಗಳು ಎಷ್ಟು ಹೊಂದಿದೆ ಸ್ಥಾನಗಳು ಅಂತ ನೋಡಿದ್ರೆ ಕಾಂಗ್ರೆಸ್ ಐವತ್ತು ಲೋಕಸಭಾ ಸ್ಥಾನ ಹೊಂದಿದ್ರೆ ಡಿಎಂಕೆ ಇಪ್ಪತ್ನಾಲ್ಕು, ಟಿಎಂಸಿ ಇಪ್ಪತ್ಮೂರು, ಜೆಡಿಯು ಹದಿನಾರು, ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಆರು, N C P, I U M L, J K N C, C P M, S P ತಲಾ ಮೂರು, ಸಿಪಿಐ ಎರಡು, J M M, A A P, V C K, R S P, K C M ತಲಾ ಒಂದು ಸ್ಥಾನಗಳನ್ನು ಹೊಂದಿವೆ.
ವೈಎಸ್ಆರ್ಪಿಸಿ ಇಪ್ಪತ್ತೆರಡು, ಬಿಜೆಡಿ ಹನ್ನೆರಡು, ಬಿಎಸ್ಪಿ ಬಿಆರ್ಎಸ್ ತಲಾ ಒಂಬತ್ತು, ಟಿಡಿಪಿ ಮೂರು, ಎಸ್ಎಡಿ ಎಐಎಂಐಎಂ ತಲಾ ಎರಡು, ಎಐಯುಡಿಎಫ್ ಎಸ್ಎಡಿ ಆರ್ಎಲ್ಪಿ ಮತ್ತು ಪಕ್ಷೇತರರು ತಲಾ ಒಂದು ಸ್ಥಾನಗಳನ್ನು ಹೊಂದಿದ್ದಾರೆ. ಇನ್ನು ದೇಶದ ಪ್ರಧಾನಿಗಳು ಮತ್ತು ಪಕ್ಷಗಳ ವಿವರವನ್ನು ಗಮನಿಸಿದ್ರೆ ಕಾಂಗ್ರೆಸ್ ನೇತೃತ್ವದ ಆಳ್ವಿಕೆಯಲ್ಲಿನ ಪ್ರಧಾನಿಗಳು ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಪಿ ವಿ ನರಸಿಂಹರಾವ್, ಮನಮೋಹನ್ ಸಿಂಗ್ ಅವರು. ಬಿಜೆಪಿ ನೇತೃತ್ವದ ಆಳ್ವಿಕೆಯಲ್ಲಿನ ಪ್ರಧಾನಿಗಳು ಯಾರು ಅಂತ ನೋಡಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು, ಹಾಗೇನೆ ನರೇಂದ್ರ ಮೋದಿ ಅವರು. ಜನತಾದಳದ ಆಳ್ವಿಕೆಯಲ್ಲಿನ ಪ್ರಧಾನಿಗಳು V P Singh, H D ದೇವೇಗೌಡರು, I K Gujral. Janata ಪಕ್ಷದವರು ಮೊರಾರ್ಜಿ ದೇಸಾಯಿ ಅವರು. ಜನತಾ ಪಕ್ಷದವರು ಅಂದರೆ ಸೆಕ್ಯುಲರ್ ಚರಣ್ ಸಿಂಗ್ ಅವರು. ರಾಷ್ಟ್ರೀಯ ಸಮಾಜವಾದಿ ಜನತಾ ಪಕ್ಷದಿಂದ ಚಂದ್ರಶೇಖರ್ ಅವರು. ಪ್ರಧಾನಿಗಳಾದವರ ಪಕ್ಷ, ಲೋಕಸಭಾ ಕ್ಷೇತ್ರ ಮತ್ತು ಅವಧಿಯನ್ನ ವಿವರವಾಗಿ ನಾವು ಗಮನಿಸೋದಾದ್ರೆ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಕಾಂಗ್ರೆಸ್ನಿಂದ ಪ್ರಧಾನಿಗಳಾಗಿದ್ರು. ಅವರು ಉತ್ತರ ಪ್ರದೇಶದ ಫೂಲ್ಪುರ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ರು. ನೆಹರು ಅಧಿಕಾರದಲ್ಲಿದ್ದಂಥ ಅವಧಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಐವತ್ತೆರಡು, ಹಾಗೆಯೇ ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಏಪ್ರಿಲ್ ಹದಿನೇಳು ಸಾವಿರದ ಒಂಬೈನೂರ ಐವತ್ತೇಳರವರೆಗೆ, ಆನಂತರ ಏಪ್ರಿಲ್ ಹದಿನೇಳು ಸಾವಿರದ ಒಂಬೈನೂರ ಐವತ್ತೇಳರಿಂದ ಏಪ್ರಿಲ್ ಎರಡು ಸಾವಿರದ ಒಂಬೈನೂರ ಅರವತ್ತೆರಡರವರೆಗೆ, ಆನಂತರ ಮತ್ತೆ ಏಪ್ರಿಲ್ ಎರಡು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಮೇ ಇಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ. ನೆಹರು ಅವರ ನಿಧನದ ನಂತರ ಗುಲ್ಜಾರಿಲಾಲ್ ನಂದಾ ಹಂಗಾಮಿ ಪ್ರಧಾನಿಯಾಗಿ ಮೇ ಇಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಜೂನ್ ಒಂಬತ್ತು ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಹೊಣೆಯನ್ನ ನಿಭಾಯಿಸಿದ್ರು. ನಂತರ ಪ್ರಧಾನಿಗಳಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕಾಂಗ್ರೆಸ್ ಪಕ್ಷದಿಂದನೇ ಅಧಿಕಾರಕ್ಕೆ ಬರ್ತಾರೆ. ಅವರು ಉತ್ತರ ಪ್ರದೇಶದ ಅಲಹಾಬಾದ್ ಕ್ಷೇತ್ರವನ್ನ ಪ್ರತಿನಿಧಿಸ್ತಾರೆ. ಜೂನ್ ಒಂಬತ್ತು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಜನವರಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರವರೆಗೆ ಅವರು ಪ್ರಧಾನಿಗಳಾಗಿರ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಕಾಲಿಕ ನಿಧನದ ಬಳಿಕ ಮತ್ತೊಮ್ಮೆ ಗುಲ್ಜಾರಿಲಾಲ್ ನಂದಾ ಅವರೇನೆ ಸಾವಿರದ ಒಂಬೈನೂರ ಅರವತ್ತಾರರ ಜನವರಿ ಹನ್ನೊಂದರಿಂದ ಜನವರಿ ಇಪ್ಪತ್ನಾಲ್ಕರವರೆಗೆ ಹಂಗಾಮಿಯಾಗಿ ಪ್ರಧಾನಿ ಹುದ್ದೆಯನ್ನ ನಿರ್ವಹಣೆ ಮಾಡ್ತಾರೆ. ಅನಂತರ ಅವರು ನೆಹರೂರವರ ಪುತ್ರಿ ಇಂದಿರಾ ಗಾಂಧಿ ಕಾಂಗ್ರೆಸ್ನಿಂದ ಅಧಿಕಾರಕ್ಕೆ ಬರ್ತಾರೆ. ಅವರು ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರವನ್ನ ಪ್ರತಿನಿಧಿಸ್ತಾರೆ. ಇಂದಿರಾ ಗಾಂಧಿ ಅವರ ಅಧಿಕಾರದಲ್ಲಿ ಇದ್ದಿದ್ದು ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತಾರರಿಂದ ಮಾರ್ಚ್ ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ. ಅನಂತರ ಮಾರ್ಚ್ ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಮಾರ್ಚ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ. ಆ ನಂತರ ಮತ್ತೊಂದು ಅವಧಿ ಮಾರ್ಚ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ. ಇದಾದ ಬಳಿಕ ಮೂರು ವರ್ಷ ಕಾಂಗ್ರೆಸ್ ಅಧಿಕಾರವನ್ನ ಕಳೆದುಕೊಂಡು ಕೂತಿತ್ತು. ಮತ್ತೆ ಅದು ಅಧಿಕಾರಕ್ಕೆ ಬಂದಾಗ ಮತ್ತೆ ಇಂದಿರಾ ಗಾಂಧಿ ಅವರೇ ಪ್ರಧಾನಿಗಳಾಗ್ತಾರೆ. ಈ ಬಾರಿ ಅವರು ಆಂಧ್ರ ಪ್ರದೇಶದ ಮೇದಕ್ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ನಾಲ್ಕನೇ ಅವಧಿಗೆ ಇಂದಿರಾ ಪ್ರಧಾನಿಯಾದ ಸಮಯ ಯಾವಾಗ ಅಂತ ನೋಡಿದ್ರೆ ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತರಿಂದ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ, ಅಂದ್ರೆ ಅವರ ಸಾವಿನ ತನಕ. ನಾಲ್ಕನೇ ಪ್ರಧಾನಿಯಾಗಿ ಗಮನಿಸಿದ್ರೆ ನಾವು ಮೊರಾರ್ಜಿ ದೇಸಾಯಿ ಅವರನ್ನ ಹೆಸರಿಸಬೇಕಾಗತ್ತೆ. ಜನತಾ ಪಕ್ಷವನ್ನ ಇವರು ಪ್ರತಿನಿಧಿಸ್ತಾ ಇದ್ರು. ಗುಜರಾತ್ನ ಸೂರತ್ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಇವರ ಅವಧಿಯನ್ನ ನಾವು ಗಮನಿಸಿದ್ರೆ ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಜುಲೈ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ. ಐದನೇ ಪ್ರಧಾನಿಯಾಗಿ ಗುರುತಿಸೋದು ಚೌಧರಿ ಚರಣ್ ಸಿಂಗ್ ಅವರನ್ನ. ಇವರು ಕೂಡ ಜನತಾ ಪಕ್ಷ ಸೆಕ್ಯುಲರ್ ಇದರಿಂದ ಪ್ರತಿನಿಧಿಸಿದ್ರು. ಉತ್ತರ ಪ್ರದೇಶದ ಬಾಗ್ಪತ್ ಕ್ಷೇತ್ರವನ್ನ ಇವರು ಪ್ರತಿನಿಧಿಸ್ತಾ ಇದ್ರು. ಇವರ ಅವಧಿ ಜುಲೈ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತರವರೆಗೆ, ಅಂದ್ರೆ ಒಂದು ವರ್ಷದ ಅವಧಿಗೆ. ಆ ನಂತರದ ಪ್ರಧಾನಿ ಅಂತ ಗುರುತಿಸೋದು ರಾಜೀವ್ ಗಾಂಧಿ ಅವರನ್ನ, ಕಾಂಗ್ರೆಸ್ ಪಕ್ಷ ಅವರದ್ದು. ಇವರು ಉತ್ತರ ಪ್ರದೇಶದ ಅಮೇಥಿ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿದ್ದ ಅವಧಿ ನೋಡಿದ್ರೆ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ತಾಯಿಯ ನಿಧನ ನಂತರ ಡಿಸೆಂಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ, ಅಂದ್ರೆ ಅದೇ ವರ್ಷ ಮತ್ತೆ ಅಧಿಕಾರಕ್ಕೆ ಬರ್ತಾರೆ ಅವರು. ಡಿಸೆಂಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಡಿಸೆಂಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೆ ಅವರು ಪ್ರಧಾನಿ ಆಗಿರ್ತಾರೆ. ಆ ನಂತರದ ಪ್ರಧಾನಿ ಸ್ಥಾನದಲ್ಲಿ ನಿಲ್ಲೋರು ವಿ ಪಿ ಸಿಂಗ್ ಅವರು, ಜನತಾ ದಳವನ್ನ ಪ್ರತಿನಿಧಿಸ್ತಾ ಇದ್ರು. ಅವರ ಕ್ಷೇತ್ರ ಉತ್ತರ ಪ್ರದೇಶದ ಫತೇಪುರ್. ಅವರ ಅವಧಿ ಡಿಸೆಂಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ನವೆಂಬರ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತರವರೆಗೆ. ಆ ನಂತರದ ಪ್ರಧಾನಿ ಅಂತ ಗುರುತಿಸೋದು ಚಂದ್ರಶೇಖರ್ ಅವರನ್ನ. ರಾಷ್ಟ್ರೀಯ ಸಮಾಜವಾದಿ ಜನತಾ ಪಕ್ಷವನ್ನ ಪ್ರತಿನಿಧಿಸ್ತಾ ಇದ್ರು. ಅವರ ಕ್ಷೇತ್ರ ಉತ್ತರ ಪ್ರದೇಶದ ಬಲಿಯಾ ಕ್ಷೇತ್ರ. ಅವರ ಅವಧಿ ನವೆಂಬರ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತರಿಂದ ಜೂನ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ. ಆ ನಂತರ ಪ್ರಧಾನಿಯಾಗಿದ್ದು ಪಿ ವಿ ನರಸಿಂಹರಾವ್ ಅವರು, ಕಾಂಗ್ರೆಸ್ ಪಕ್ಷದಿಂದ. ಅವರ ಕ್ಷೇತ್ರ ಆಂಧ್ರ ಪ್ರದೇಶದ ನಂದ್ಯಾಲ್. ಅವರ ಅವಧಿ ಜೂನ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಮೇ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ. ಆ ನಂತರ ಬಂದಿದ್ದು ವಾಜಪೇಯಿ ಅವರು, ಬಿಜೆಪಿ ಪಕ್ಷದಿಂದ. ಅವರ ಕ್ಷೇತ್ರ ಉತ್ತರ ಪ್ರದೇಶದ ಲಕ್ನೋ. ಅವರ ಅವಧಿ ಮೇ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರರವರೆಗಾಗಿತ್ತು. ಕೆಲವೇ ದಿನಗಳಲ್ಲಿ ಬಿಜೆಪಿ ಅಧಿಕಾರವನ್ನ ಕಳೆದುಕೊಂಡಾಗ ಹುದ್ದೆಯಿಂದ ಇಳಿದ ವಾಜಪೇಯಿ ಅವರು ಎರಡು ವರ್ಷಗಳ ಬಳಿಕ ಮತ್ತೆ ಪ್ರಧಾನಿ ಆಗ್ತಾರೆ. ಆ ಅವಧಿಗಳು ಅಂತ ಅಂದ್ರೆ ಮಾರ್ಚ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ, ಅನಂತರ ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೆರಡು ಮೇ ಎರಡ್ ಸಾವಿರದ ನಾಲ್ಕರವರೆಗೆ. ನಂತರದ ಪ್ರಧಾನಿ ಅಂತ ಗುರುತಿಸೋದು ನಾವು ಎಚ್ ಡಿ ದೇವೇಗೌಡರನ್ನ. ಇವರು ನಮ್ಮದೇ ರಾಜ್ಯದವರು. ಇವರ ಪಕ್ಷ ಜನತಾದಳ, ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿರ್ತಾರೆ ಇವರು. ಇವರ ಅವಧಿ ಅಂತಂದ್ರೆ ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಏಪ್ರಿಲ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ. ಆ ನಂತರದ ಪ್ರಧಾನಿ ಅಂತಂದ್ರೆ ನಾವು ಗುರುತಿಸೋದು I K Gujral ಅವರನ್ನ. ಇವರು ಜನತಾದಳದವರು. ಇವರು ಕೂಡ ಬಿಹಾರದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಾರೆ. ಇವರ ಅವಧಿ ಏಪ್ರಿಲ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಮಾರ್ಚ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ.
ಆ ನಂತರ ಕಾಂಗ್ರೆಸ್ನ ಮನಮೋಹನ್ ಸಿಂಗ್ ಅವರ ಅವಧಿ, ಇವರು ಕೂಡ ಅಸ್ಸಾಂನಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಾರೆ. ಇವರ ಅವಧಿಯನ್ನು ನಾವು ಗಮನಿಸೋದಾದ್ರೆ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ನಾಲ್ಕರಿಂದ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಒಂಬತ್ತರವರೆಗೆ ಮೊದಲ ಅವಧಿ, ಅನಂತರ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಒಂಬತ್ತರಿಂದ ಮೇ ಇಪ್ಪತ್ತಾರು ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎರಡನೇ ಅವಧಿಗೆ ಇವರು ಪ್ರಧಾನಿಗಳಾಗಿರ್ತಾರೆ. ಆ ನಂತರ ನರೇಂದ್ರ ಮೋದಿ ಅವರು ಬಿಜೆಪಿ ಪಕ್ಷವನ್ನ ಪ್ರತಿನಿಧಿಸ್ತಾರೆ. ಇವರ ಕ್ಷೇತ್ರ ಉತ್ತರ ಪ್ರದೇಶದ ವಾರಣಾಸಿ. ಇವರ ಅವಧಿ ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಪ್ರಧಾನಿ ಹುದ್ದೆಯಲ್ಲಿದ್ದಾರೆ ಇಲ್ಲಿ ತನಕ. ಮೊದಲ ಅವಧಿ ನೋಡಿದ್ರೆ ಮೇ ಇಪ್ಪತ್ತಾರು ಎರಡ್ ಸಾವಿರದ ಹದಿನಾಲ್ಕರಿಂದ ಮೇ ಮೂವತ್ತು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ. ಆ ನಂತರ ಎರಡನೇ ಅವಧಿ ನೋಡಿದ್ರೆ ಮೇ ಮೂವತ್ತು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿ ತನಕ ಅವರು ಹುದ್ದೆಯಲ್ಲಿದ್ದಾರೆ. ಈವರೆಗಿನ ಪ್ರಧಾನಿಗಳಲ್ಲಿ ನೆಹರು, ಶಾಸ್ತ್ರಿ, ಇಂದಿರಾ ಗಾಂಧಿ, ಚರಣ್ ಸಿಂಗ್, ರಾಜೀವ್ ಗಾಂಧಿ, ವಿ ಪಿ ಸಿಂಗ್, ಚಂದ್ರಶೇಖರ್, ವಾಜಪೇಯಿ ಮತ್ತು ಮೋದಿ ಈ ಒಂಬತ್ತು ಪ್ರಧಾನಿಗಳು ಉತ್ತರ ಪ್ರದೇಶವನ್ನೇ ಪ್ರತಿನಿಧಿಸಿದ್ದಾರೆ. ಪ್ರಧಾನಿ ಹುದ್ದೆಯಲ್ಲಿ ಅತಿ ದೀರ್ಘ ಅವಧಿ ಅಂದರೆ ಹದಿನಾರು ವರ್ಷ ಇನ್ನೂರ ಎಂಬತ್ತಾರು ದಿನ ಅಧಿಕಾರದಲ್ಲಿದ್ದವರು ನೆಹರು. ಅತಿ ಕಡಿಮೆ ಅಂದರೆ ಹದಿನಾರು ದಿನಗಳ ಕಾಲ ಪೂರ್ಣ ಪ್ರಮಾಣದ ಪ್ರಧಾನಿ ಆಗಿದ್ದವರು ವಾಜಪೇಯಿ. ಪ್ರಧಾನಿಯಾಗಿ ಐದು ವರ್ಷಗಳ ಅವಧಿ ಪೂರ್ಣಗೊಳಿಸಿದ ಪ್ರಪ್ರಥಮ ಕಾಂಗ್ರೆಸ್ಸೇತರ ಪ್ರಧಾನಿಯು ವಾಜಪೇಯಿ ಅವರೇ. ಇಂದಿರಾ ಗಾಂಧಿ ಈ ದೇಶದ ಪ್ರಪ್ರಥಮ ಹಾಗೂ ಏಕೈಕ ಮಹಿಳಾ ಪ್ರಧಾನಿ. ರಾಜೀವ್ ಗಾಂಧಿ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಅಂದ್ರೆ ನಲವತ್ತು ವರ್ಷಕ್ಕೆ ಪ್ರಧಾನಿ ಆದವರು. ಸಂಸತ್ತಿಗೆ ಹಾಜರಾಗುವ ಅವಕಾಶ ಪಡೆಯದ ಪ್ರಧಾನಿ ಅಂದ್ರೆ ಚೌಧರಿ ಚರಣ್ ಸಿಂಗ್. ಅವಿಶ್ವಾಸ ನಿರ್ಣಯದಲ್ಲಿ ಸೋತು ರಾಜೀನಾಮೆ ನೀಡಿದ ಪ್ರಪ್ರಥಮ ಪ್ರಧಾನಿ ವಿ ಪಿ ಸಿಂಗ್. ಮನಮೋಹನ್ ಸಿಂಗ್ ಪ್ರಪ್ರಥಮ ಸಿಖ್ ಪ್ರಧಾನಮಂತ್ರಿ. ಸತತ ಎರಡು ಅವಧಿಗೆ ಅಧಿಕಾರದಲ್ಲಿದ್ದ ಪ್ರಪ್ರಥಮ ಕಾಂಗ್ರೆಸ್ಸೇತರ ಪ್ರಧಾನಿ ನರೇಂದ್ರ ಮೋದಿ. ಪ್ರಧಾನಿ ಹುದ್ದೆಗೇರಿದ ದಕ್ಷಿಣ ರಾಜ್ಯಗಳ ನಾಯಕರು ಅಂತಂದ್ರೆ ಪಿ ವಿ ನರಸಿಂಹರಾವ್ ಅವರು ಮತ್ತು ದೇವೇಗೌಡರು ಮಾತ್ರ. ಇನ್ನು ಉಪ ಪ್ರಧಾನಿಗಳಾಗಿದ್ದ ನಾಯಕರ ವಿವರಗಳನ್ನು ನಾವು ಗಮನಿಸೋದಾದ್ರೆ ಮೊದಲೇದು ವಲ್ಲಭಭಾಯ್ ಪಟೇಲ್ ಅವರು ನೆಹರು ಅವಧಿಯಲ್ಲಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಡಿಸೆಂಬರ್ ಹದಿನೈದು ಸಾವಿರದ ಒಂಬೈನೂರ ಐವತ್ತರವರೆಗೆ ಅವರು ಹುದ್ದೆಯಲ್ಲಿದ್ದರು. ಗೃಹ ಸಚಿವರು ಕೂಡ ಆಗಿದ್ರು ಅವರು. ಎರಡನೇದು ಮೊರಾರ್ಜಿ ದೇಸಾಯಿ ಅವರು ಇಂದಿರಾ ಅವರ ಅವಧಿಯಲ್ಲಿ ಮಾರ್ಚ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ ಹುದ್ದೆಯನ್ನ ನಿರ್ವಹಿಸಿದ್ರು. ಇವರು ಹಣಕಾಸು ಸಚಿವರು ಆಗಿದ್ರು. ಅನಂತರ ಚೌಧರಿ ಚರಣ್ ಸಿಂಗ್ ಅವರು ಮೊರಾರ್ಜಿ ದೇಸಾಯಿ ಅವರ ಅವಧಿಯಲ್ಲಿ ಈ ಹುದ್ದೆಯಲ್ಲಿದ್ದರು ಸಿಂಗ್ ಅವರು. ಇವರು ಕೂಡ ಗೃಹ ಮತ್ತು ಹಣಕಾಸು ಖಾತೆಯನ್ನ ನಿಭಾಯಿಸಿದ್ರು. ನಾಲ್ಕನೇದು ಬಾಬು ಜಗಜೀವನ್ ರಾಮ್ ಅವರು ಚರಣ್ ಸಿಂಗ್ ಅವರ ಬಳಿಕ ಮೊರಾರ್ಜಿ ದೇಸಾಯಿ ಅವಧಿಯಲ್ಲೇ ಬಾಬು ಜಗಜೀವನ್ ರಾಮ್ ಉಪ ಪ್ರಧಾನಿ ಆಗಿದ್ರು. ರಕ್ಷಣಾ ಖಾತೆಯ ಹೊಣೆಯನ್ನೂ ಹೊತ್ತಿದ್ರು. ಅನಂತರ ಯಶವಂತ್ ಚವಾಣ್ ಅವರು ಚರಣ್ ಸಿಂಗ್ ಅವರ ಅವಧಿಯಲ್ಲಿ ಜುಲೈ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಈ ಹುದ್ದೆಯಲ್ಲಿದ್ದರು. ಜೊತೆಗೆ ಗೃಹ ಖಾತೆಯನ್ನು ನಿಭಾಯಿಸಿದ್ರು. ಅನಂತರ ದೇವಿಲಾಲ್ ಅವರು ಇವರು ವಿ ಪಿ ಸಿಂಗ್ ಮತ್ತು ಚಂದ್ರಶೇಖರ್ ಅವರ ಅವಧಿಯಲ್ಲಿ ಕೃಷಿ ಖಾತೆ ಹೊಣೆ ಹೊತ್ತಿದ್ರು, ಉಪ ಪ್ರಧಾನಿ ಆಗಿದ್ರು.
ಆನಂತರ ಎಲ್ ಕೆ ಅಡ್ವಾಣಿಯವರು ವಾಜಪೇಯಿ ಅವರ ಅವಧಿಯಲ್ಲಿ ಐದು ಫೆಬ್ರವರಿ ಎರಡ್ ಸಾವಿರದ ಎರಡರಿಂದ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ನಾಲ್ಕರವರೆಗೆ ಈ ಹುದ್ದೆಯಲ್ಲಿದ್ದರು. ಅಷ್ಟೇ ಅಲ್ಲ, ಗೃಹ ಖಾತೆಯನ್ನು ಕೂಡ ಇವರು ನಿಭಾಯಿಸಿದ್ರು. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.